ಧನುಜೇಶ ಕೇಳೆನ್ನ ಮಾತ, ಧನುಜೇಶ ಕೇಳೆನ್ನ ಮಾತ. ಆ ಆ ಆ ಧನುಜೇಶ ಕೇಳೆನ್ನ ಮಾತ, ಕೇಳೆನ್ನ ಮಾತ. ಏತ ಭ್ರಮೆಯಾದೆ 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 ಮನದಲ್ಲಿ ವ್ಯರ್ಥ.
ವ್ಯರ್ಥ.
ಏತಕ್ಕೆ ನೀ ಭ್ರಮೆಯಾದೆ ಭ್ರಮೆಯಾದೆ ಮನದಲ್ಲಿ ವ್ಯರ್ಥ.
ಆ!
ಮನಸಿಜ ಶರಕ್ಕೆ ಸಿಲುಕುತ,
ಏನು ಏನು?
ಮನಸಿಜ ಶರಕ್ಕೆ ಸಿಲುಕುತ
ಪ್ರಭೋ.
ಪರವನಿತೆಯ ಬಯಕೆಯಂತಿಹೆ ದೈತ್ಯನಾಥ, ಪರವನಿತೆಯ ಬಯಕೆಯಂತಿಹೆ ದೈತ್ಯನಾಥ. ಧನುಜೇಶ ಕೇಳೆನ್ನ ಮಾತ, ಏತಕ್ಕೆ ತುಡಿ ಭ್ರಮೆಯಾದೆ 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 ಮನದಲ್ಲಿ ವ್ಯರ್ಥ. ಆ ಆ ಆ ಆ ಆ
ಧನುಜಪತಿ, ವರ್ತಮಾನ ಕಾಲದಲ್ಲಿ ಅಸುರ ಕುಲವೆಂಬ ಮಹಾಸಾಗರವನ್ನು ಉಕ್ಕೇರುವಂತೆ ಮಾಡಿದಂತ ಚಂದ್ರಮ ಎನ್ನುವುದಾಗಿ ಲೋಕದಲ್ಲಿ ಕರೆಸಿಕೊಳ್ಳುವಂತಹ ರೀತಿಯನ್ನು ಕಾಣುತ್ತೇವೆ.
ರಕ್ತಬೀಜ. ಆ! ಸರಿ. ಆ! ನಿಜ.
ಪ್ರಭು, ಧನುಜೇಶ ಧನುಜಪತಿ ಎನ್ನುವುದಾಗಿ ಕರೆಸಿಕೊಂಡವನಿ.
ಏನ್? ಆ! ಸರಿ.
ಧನುಜರಾಗಲಿ ದಾನವರಾಗಲಿ ಅಲ್ಲ ರಾಕ್ಷಸರಾಗಲಿ ಒಂದು ಕಾಲದಲ್ಲಿ ಸಂಸ್ಕಾರ ಹೀನರಾಗಿ ಬದುಕುತ್ತಿರುವಂತಹ ವೇಳೆಯಲ್ಲಿ ಅವರಿಗೆಲ್ಲ ಒಳ್ಳೆಯ ಒಂದು ಸಂಸ್ಕಾರವನ್ನು ಕೊಟ್ಟು ಸಂಸಾರವನ್ನು ನಡೆಸುವಂತೆ ಮಾಡಿದವನಿ.
ಆಹಾ. ಏನ್? ಸರಿ. ಸತ್ಯ.
ಪ್ರಭು, ಸಾಧನೆಯ ಪಥದಲ್ಲಿ ವೇದನೆಯನ್ನು ಕಂಡವ, ನೂತನವಾದಂತಹ ಶೋಧನೆಯನ್ನು ಮಾಡಿ ನಮ್ಮವರಿಗೆಲ್ಲ ಆಶ್ರಯದಾತರಾದ ಆ ಬ್ರಹ್ಮನನ್ನು ತಪಸ್ಸಿನ ಮೂಲಕವಾಗಿ ಮೆಚ್ಚಿಸಿಕೊಂಡು ಅಜೇಯವಾದಂತಹ ವರಬಲವನ್ನು ಪಡೆದು ಒಂದಲ್ಲ ಎರಡಲ್ಲ 14 ಲೋಕಗಳನ್ನು ಗೆದ್ದುಕೊಂಡವ.
ಏನ್? ಆ! ನಿಜ. ಆ! ಸರಿ. ಆ!
ನಕ್ಷತ್ರ ಮಂಡಲದಲ್ಲಿ ಅಧಿಕಾರ, ದೇವ ಭಕ್ತಿಯಲ್ಲಿ ಹವಿರ್ಭೋಜನ, ಇಂತಹ ಯೋಗ್ಯತೆಯನ್ನು ಸಂಪಾದನೆ ಮಾಡಿದೆ.
ಆ!
ಏನು ಪ್ರಭು, ಇಷ್ಟೆಲ್ಲ ಸಂಪಾದನೆ ಮಾಡಿದಂತ ನಿನ್ನ ಪಾಲಿಗೆ ಈ ಕಾಲದಲ್ಲಿ ಭ್ರಮೆಯ ಹೇಳು.
ಏನ್? ಆ! ಯಾರಿಗೆ ಬೇಬೆ?
ಸರಿಯ.
ದೊರೆ, ಕ್ರಮ ತಪ್ಪಿದವ ಭ್ರಮೆಗೆ ಒಳಗಾಗುವುದು ಸ್ವಾಭಾವಿಕ.
ಏನು?
ಕ್ರಮದಲ್ಲೇ ಇದ್ದವ ಭ್ರಮೆಗೆ ಒಳಗಾದರೆ ಅದು ಆಶ್ಚರ್ಯಕ್ಕೆ ಕಾರಣವಾಗ್ತದೆ.
ಎಲ್ಲಿ ತಪ್ಪಿದ್ದೇನೆ ಈಗ?
ನಿನ್ನ ನಡೆಯೇ ಹಾಗಾಯಿತಲ್ಲ.
ಏನು?
ಆ ವನಿತೆಯನ್ನು ಬಯಸಿದೆಯಾ? ಕಾಮಿನಿಯಾಗಲಿ ಕಾಶ್ಯಪಿ ಆಗಲಿ ಅಲ್ಲ ಕಾಂತಾನವಾಗಲಿ ಯಾವ ಕಾಲಕ್ಕಿದ್ರೂ ಒಲಿದು ಬರಬೇಕೇ ವಿನಃ ನಮ್ಮ ಇಚ್ಛೆಗೆ ಬಂದ ಹಾಗೆ ಪಡೆಯುವುದಕ್ಕಿರುವಂತ ಸೊತ್ತಲ್ಲ ಪ್ರಭು.
ಆಗುವುದಿಲ್ಲ. ಏನು?
ಮನ್ಮಥನ ಬಾಣಗಳಿಗೆ ತನ್ನ ತನವನ್ನೇ ಒಡ್ಡಿ ಇಂಥ ನಿರ್ಧಾರವನ್ನು ಕೈಗೊಂಡೇ ಇಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿದರೆ ಎಷ್ಟರ ಮಟ್ಟಿಗೆ ಸರಿ?
ನೀನೀಗ ಆಕೆಯ ಬಗ್ಗೆ ಹೇಳುದ?
ಹೌದು.
ನೀನು ಆಕೆಯ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಅವಳ ಬಳು ಬರೇ ತರುಣಿ ಅಲ್ವೇ ಅವಳು?
ಏನು ಸಾಮಾನ್ಯ ತರುಣಿ?
ಮತ್ತೆ
ತರುಣಿ ಎಲ್ಲ
ಏನು ಏನು
ದೈತ್ಯವರಾರ ಸಂಹರಿಸುತ್ತ ತ್ರಿದಶಾರ ಒರೆ ನೆರೆಗೋಚಾರಿಸುವಾಳು ದೊರೆಯೇ, ನೆರೆಗೋಚಾರಿಸುವಾಳು ದೊರೆಯೇ, ಸರ್ವೇಶ್ವರಿಯಾಲಿ ಮೋಹ ಮೀರುವುದಿದು ಸರಿ,
ಏನದು? ಯಾವುದದು? ಯಾವುದು?
ಸರ್ವೇಶ್ವರಿಯಾಲಿ ಮೋಹ ಮೀರುವುದಿದು ಸರಿ,
ಸರಿಯೇ
ತರುಣಿಯಲ್ಲ ಬಾಳಾದೆ ಮಾಯ. ಆ ಆ ಆ
ಪ್ರಭು?
ರಕ್ತಬೀಜ.
ಎಷ್ಟಾದರೂ ತರುಣಿ ಇರುವಂತಹ ನಿರ್ಧಾರಕ್ಕೆ ಬಂದವನಿ ಅಲ್ಲ ದೊರೆಯೇ.
ಮತ್ತೆ
ತರುಣಿ ಅಲ್ಲವಳ ಆದಿಮಾಯೆ, ಅವಳೇ ಆದಿಮಾಯೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಬೇಕು.
ಏನದು?
ಆದಿಯಲ್ಲಿ ಹುಟ್ಟಿಕೊಂಡವಳು ಒಂದು ಕಾಲದಲ್ಲಿ ತ್ರಿಮೂರ್ತಿಗಳ ಜನ್ಮಕ್ಕೆ ಕಾರಣೀಕರ್ತಳಲ್ಲ. ಅಂತಹ ಯೋಗ್ಯತೆಯನ್ನು ಹೊಂದಿದಂತಹ ಆದಿಮಾಯೆ ಈ ಹೊತ್ತಿನಲ್ಲಿ ಕದಂಬವನ ವಾಸಿನಿಯಾಗಿದ್ದಾಳೆ. ಸುಮ್ಮನೆ ಅಲ್ಲ, ಸತ್ಯ ಹೇಳಬೇಕಾ?
ಏನು? ಯಾವುದು?
ನಮ್ಮವರು ಅತಿ ಆಯಿತು ಅಂತ ಕಾಣ್ತದೆ.
ಯಾಕೆ?
ಮಾಡಬಾರದ ಅನ್ಯಾಯವನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಎನ್ನುವುದಾಗಿ ಯಾರನ್ನು ಸೂಚಿಸಿದ್ದಾರೆ? ಕೇವಲ ನಿನ್ನನ್ನು ಮಾತ್ರ.
ನಾನೇ ನಾನೇ.
ಹಾಗಾಗಿ ಎಲ್ಲದಕ್ಕೂ ನೀನೇ ಕಾರಣ ಎನ್ನುವಂತ ನೆಲೆಯಲ್ಲಿ ನೀನೇ ಅಪರಾಧಿ ಎನ್ನುವ ಹಾಗೆ ತಿಳಿದು ನಿನ್ನನ್ನು ಶಿಕ್ಷಿಸುವಂತ ಉದ್ದೇಶದಿಂದ ಆ ಕದಂಬವನ ವಾಸಿನಿಯಾಗಿದ್ದಾನೆ.
ಬರಲಿ.
ಪ್ರಭು, ಆರಂಭದಲ್ಲಿ ನಮ್ಮವರು ಹೇಳಿದಂತಹ ವಿಚಾರಗಳನ್ನು ಕೇಳಿಸಿಕೊಂಡು ಅವಳನ್ನು ಮದುವೆ ಆಗುವಂತಹ ಒಂದು ಆಸೆಯನ್ನು ವ್ಯಕ್ತಪಡಿಸಿದವ.
ಏನು? ಬಯಸಿದ್ದೇನೇನು?
ಸಂಧಾನವನ್ನು ನಡೆಸಿದೆ. ಸುಗ್ರೀವನ ಸಂಧಾನ ಏನಾಯಿತು ದೊರೆಯೇ? ಸಂಧಾನ ಮುರಿದು ಹೋಯಿತು. ಕಾರಣ ಬೇರೇನೂ ಅಲ್ಲ, ಬಾಲ್ಯದಲ್ಲಿ ಗೈದದು ಫಲ, ಆ ಫಲವನ್ನು ಈಡೇರಿಸುವಂತ ಉದ್ದೇಶದಿಂದ ಅವಳೇ ಪ್ರಶ್ನೆ ಮಾಡಿದ್ದಾಳಂತೆ. ಶುಂಭನಾಗ್ಲಿ ನಿಶುಂಭನಾಗ್ಲಿ ಪ್ರತ್ಯಕ್ಷ ಶಂಭುವೇ ಬಂದರೂ ಕೂಡ ಯುದ್ಧದ ಮೂಲಕವಾಗಿ ಗೆದ್ದುಕೊಂಡು ಮದುವೆ ಆಗಬೇಕು, ಗೆದ್ದವನ ಕೊರಳಿಗೆ ಸುಮಮಾಲೆಯನ್ನು ಹಾಕ್ತೇನೆ ಎನ್ನುವುದಾಗಿ ಹೇಳಿದಂತೆ.
ಅಲ್ವೇ?
ಚೆನ್ನಾಗಿ ಆಲೋಚನೆ ಮಾಡು.
ಏನನ್ನು?
ಅಬಲೆಯಾದಂತಹ ಹೆಣ್ಣುಗಳು ಏಕಾಂಗಿನಿಯಾಗಿ ವನಪ್ರದೇಶದಲ್ಲಿ ಇರುವಂತಹ ವೇಳೆಯಲ್ಲಿ ಒಬ್ಬ ಶುಂಭನನ್ನು ಕಾಣುವಂತ ಉದ್ದೇಶದಿಂದ ಆ ಶಂಭುವಿನ ಬರೋಣವನ್ನು ನಿರೀಕ್ಷೆ ಮಾಡ್ತಾಳೆಂದಾದ್ರೆ ಇದು ಆಶ್ಚರ್ಯ ಅಲ್ವೇ?
ಯಾವುದು?
ಆ ವಿಷಯವೇ ಆಶ್ಚರ್ಯ. ಯಾಕೆ ಅವರನ್ನು ಕಾಣಬೇಕು ಅಂತಾದ್ರೆ ನಿನ್ನನ್ನು ಭರಿಸಬೇಕಾ, ಅಲ್ಲ ನಿನ್ನನ್ನು ಕಾಣಬೇಕು ಅಂತಾದ್ರೆ ಅವರನ್ನು ಭರಿಸಬೇಕಾ ಎನ್ನುವುದು ಪ್ರಶ್ನೆ ಆಗ್ತದೆ. ಹಾಗಾಗಿ ಆರಂಭದಲ್ಲಿ ಸಂಧಾನ ಮುರಿಯಿತು, ಅದರ ಬದಲಾಗಿ ಸಂಗ್ರಾಮ ತೀರ್ಮಾನವಾಗಿ ಹೋಯಿತು.
ಏನು?
ದುರಧೀರಳಂತ ಧೂಮ್ರಾಕ್ಷನ್ನು ಕಲಿಸಿಕೊಟ್ಟೆ. ಕೇವಲ ಹುಂಕಾರ ಮಾತ್ರದಿಂದ ಆ ಧೂಮ್ರಾಕ್ಷ ಸುಟ್ಟು ಭಸ್ಮವಾಗಿ ಹೋಗಿದ್ದಾನೆ. ಅವನ ವಿಷಯ ಬಿಡುವ. ಆ ಬಳಿಕ ಹೋದರಲ್ಲ ಮೊದಲು ಮಾಡಿದಂತಹ ಚಂಡಮುಂಡರು ಏನು ಕರೆತರುವುದಕ್ಕೆ ಆಯಿತ ಹೇಳು?
ತಮ್ಮಂದಿರು.
ಖಂಡಿತ ಇಲ್ಲ. ಜೀವನದಲ್ಲಿ ಬ್ರಹ್ಮಚರ್ಯ ವ್ರತ, ಮನೋವೇಗ ಗದಾದಂಡ, ಈ ಲೋಕದಲ್ಲಿ ಯಾವುದಿದ್ದರೇನು ಪ್ರಯೋಜನ, ಯಾವುದೂ ಶಾಶ್ವತವಲ್ಲ ಎನ್ನುವುದನ್ನು ಆ ಚಂಡಮುಂಡರ ಪಾಲಿಗೆ ತೋರಿಸಿಕೊಟ್ಟಿದ್ದಾಳೆ. ಮಹಾಕಾಳಿಯ ರೂಪವನ್ನು ತಾಳಿ ಚಂಡಮುಂಡ ಚೆಂಡಾಡಿ ಬರೆದಿದ್ದಾಳೆ. ಪ್ರಭು, ಹಾಗಾಗಿ ಹೇಳಿದ್ದು ತರುಣಿಯಲ್ಲ ಆದಿಮ ಎನ್ನುವುದಾಗಿ.
ಏನು?
ಪ್ರಭು, ಯಾವುದು ಸತ್ಯವೋ ಅದನ್ನು ನಾವು ಸತ್ಯ ಎನ್ನುವುದಾಗಿ ಒಪ್ಪಿಕೊಳ್ಳಬೇಕು.
ಏನು?
ಸತ್ಯವನ್ನು ಸುಳ್ಳು ಮಾಡುವುದಕ್ಕೆ ಹೊರಟ್ರೆ ಯಾವ ಕಾಲಕ್ಕೂ ಸತ್ಯಕ್ಕೆ ಜಯವಲ್ಲದೆ ಮತ್ತೊಂದಕ್ಕೆ ಜಯ ಸಿಗುವುದಕ್ಕೆ ಸಾಧ್ಯ.
ಆಗುವುದಿಲ್ಲ.
ಪ್ರಭು, ಇನ್ನಾದ್ರೂ ಆಲೋಚನೆ ಮಾಡು.
ಏನನ್ನು?
ಕೈಗೊಂಡ ಕಾರ್ಯದ ಬಗ್ಗೆ ಯೋಚನೆ ಮಾಡಬೇಕು ಪ್ರಭು, ಯೋಚನೆ ಮಾಡಬೇಕು.
ಹಾಗಾದ್ರೆ ನಿನ್ನ ಮನದ ಅಭಿಪ್ರಾಯಗಳೇನು? ಅದು ಬೇಕು ನನಗೀಗ.
ಬಿಡು ಮನದ ಮೂರ್ಖತೆಯ ಬಿಡು, ಕೈ ಜಗದೊಡತಿ ಕರಣಕ್ಕೆ ಭಕ್ತಿಯಿಂದಲೇ ಒಡಮಡುತ್ತ ಪಡೆದವಳ ಕಾರುಣ್ಯದಲ್ಲಿ ಧಾತ್ರಿಯಲಿ ಜಡಜಪೀಠನವರದ ತೆರದಲ್ಲಿ, ಜಡಜಪೀಠನವರದ ತೆರದಲ್ಲಿ ಪಡೆದು ಸುಖವನ್ನು ಬಾಳುವುದೆನ್ನುತ್ತಲೇ ನುಡಿಯೇ ನೀತಿಯನು ಬಿಡು ಮನದ ಮೂರ್ಖತೆಯ ಬಿಡು.
ಈ ಧರಿತ್ರಿಯಲ್ಲಿ
ರಕ್ತಬೀಜ
1000 ಬಾರಿ ಬೇಕಾದ್ರೂ ಹೇಳ್ತೇನೆ, ಬಿಡು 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 ಮನದ ಮೂರ್ಖತೆಗಳನ್ನು.
ಏನನ್ನು? ಯಾವುದು?
ಮೂರ್ಖತೆ ಒಂದು ರೋಗವಾದರೆ ಆ ರೋಗ ಆರಂಭದಲ್ಲಿ ನಾವು ಔಷಧಿಯನ್ನು ಮಾಡಿಕೊಳ್ಬೇಕು. ಒಂದು ವೇಳೆ ಹೆಚ್ಚಾಯಿತು ಅಂತಾದ್ರೆ ಜೀವನವನ್ನು ಸಾಗಿಸುವುದಕ್ಕಾಗುವುದಿಲ್ಲ, ಕೊನೆಯ ಕಾಲಕ್ಕೆ ಜೀವವೂ ಉಳಿಯುವುದಿಲ್ಲ. ಅಂತಹ ಸ್ಥಿತಿಯೊಂದು ನಿರ್ಮಾಣವಾಗ್ತದೆ. ಪ್ರಭು, ಇದ್ದವರನ್ನಾದ್ರೂ ಉಳಿಸಿಕೊಳ್ಬೇಕೆನ್ನುವಂತ ಒಂದೇ ಒಂದು ಭಾವ.
ಏನ್? ಏನದು?
ಪ್ರಭು, ರೂಢಿಯಲ್ಲೊಂದು ಮಾತಿದೆ, ಅರಿತು ಬಾಳಿದರೆ ಸ್ವರ್ಗ ಸುಖ ಎನ್ನುವುದಾಗಿ.
ಯಾವುದು?
ಸ್ವರ್ಗ ಅಂದ್ರೆ ಏನು? ಸುಖ ಎನ್ನುವುದೇ ಅರ್ಥ. ಆ ಸುಖ ಎಲ್ಲಿಂಟು ಅಂತ ಕೇಳಿದ್ರೆ, ನಾವು ನಮ್ಮ ಬಗ್ಗೆ ನಾವು ಇನ್ನೊಬ್ಬರ ಬಗ್ಗೆ ಚೆನ್ನಾಗಿ ಅರಿತುಕೊಂಡು ಬಾಳ್ವೆಯನ್ನು ನಡೆಸಿದ್ರೆ ಅದಕ್ಕಿಂತ ದೊಡ್ಡದಾದಂತಹ ಸುಖ ಸ್ವರ್ಗ ಎನ್ನುವುದು ಮತ್ತೊಂದು ದೊರೆಯುವುದಕ್ಕೆ ಸಾಧ್ಯ.
ಅಲ್ವೇ?
ಬ್ರಹ್ಮದೇವ ವರ ಕೊಟ್ಟಿದ್ದಾನೆ. ಅವ ಕೊಟ್ಟಂತ ಅವರಂತೆ ಲೋಕದಲ್ಲಿ ಬಾಳಿ ಬದುಕಬೇಕಾದ ಲೋಕ ನಿಯಮ. ಲೋಕದ ರೀತಿಯೇನು, ನೀತಿಯೇನು, ಶಾಸ್ತ್ರವೇನು, ಪುರಾಣವೇನು ಎಲ್ಲವನ್ನೂ ತಿಳಿದಂತಹ ಧೀಮಂತವಾದಂತಹ ವ್ಯಕ್ತಿತ್ವ ನಿನ್ನದು. ಹಾಗಿರುವಾಗ ಈ ಸಂದರ್ಭದಲ್ಲಿ ಯಾಕೆ ನೀನು ಬದಲಾವಣೆಯನ್ನು ಕಂಡೆ?
ಏನು? ಯಾವುದನ್ನು?
ಸರಿಯಲ್ಲ ಪ್ರಭು.
ಯಾವುದು?
ನಿರ್ಧಾರವನ್ನು ಬದಲಿಸಬೇಕು. ಇಷ್ಟರವರೆಗೆ ನೀನು ತೀರ್ಮಾನ ಮಾಡಿದ್ದು ಹೇಗೆ? ಆ ತರುಣಿಯ ಕೈ ಹಿಡಿತೇನೆ.
ಅಲ್ವೇ?
ಅಲ್ಲ ಪ್ರಭು, ಈ ಕಾಲದಲ್ಲಿ ಸ್ವಲ್ಪ ಬದಲಾವಣೆ ಮಾಡುವ.
ಯಾಕೆ?
ಅವಳ ಕೈ ಹಿಡಿಯುವುದಲ್ಲ, ಅವಳ ಪಾದ.
ಬಿಡು ಬಿಡು ನಿನ್ನಯ ನುಡಿಗಳಲ್ಲ. ಬಿಡು ಬಿಡು ನಿನ್ನಯ ನುಡಿಗಳನ್ನೆಲ್ಲವ ನುಡಿಯಲಿ ನಿನ್ನೊಳಗೆ. ನಡುಗಿಸಿದಿ ಜಗವ ಕಡುಗಲಿ ತನದಲ್ಲಿ ಬಡು ಬಡುವೆನ ಸತಿಗೆ.
ರಕ್ತಬೀಜ! ಸಾಕು ಮಾಡು, ಸಾಕು ಮಾಡು.
ಯಾಕೆ?
ಮುಚ್ಚು.
ಅಲ್ಲ, ನಿನಗೇನಾಗ್ತದೆ ಬೇಕಲ್ಲ, ಬಾಯಿ ಮುಚ್ಚಿದ್ರೆ ಮಾತಾಡುವುದು ಹೇಗೆ?
ಮುಚ್ಚು, ಬಾಯಿ ಮುಚ್ಚು. ಇನ್ನೊಮ್ಮೆ ತುಟಿ ಬಿಚ್ಚಿದ್ರೆ ನಿನ್ನ ನಾಲಿಗೆ ಕೊಯ್ದು ಬಿಡ್ತೇನೆ.
ಯಾಕೆ ಮಾತಾಡಬಾರ್ದು? ನನಗೆ ಕಾರಣ ಬೇಕು.
ಆತೀಕ ಪ್ರಸಂಗಿ.
ಹೆಚ್ಚಾಯ್ತಾ ಕಡಿಮೆ ಆಯ್ತಾ?
ಮತ್ತೆ ಸಲುಗೆ ಕೊಟ್ಟೆ ಬಹಳ ಮಾತಾಡ್ತಾ ಇದೆಯಲ್ಲ.
ಹಾ, ಹಾಗಿದ್ರೆ ಸಲುಗೆ ಏನಂತ ಬೇಕಲ್ಲ.
ಇಷ್ಟರವರೆಗೆ ನಿನಗೆ ಸಭೆಯಲ್ಲಿ ನಿನಗೆ ಮಾತಾಡೋಕೆ ಅವಕಾಶ ಕೊಟ್ಟದ್ದೇ ನಾನು ಹೆಚ್ಚಿಗೆ.
ನಾನು ಯಾರದ್ದೋ ಸಭೆಯಲ್ಲಿ ಮಾತಾಡಿದ್ದಲ್ಲ, ಶೋಣಿತಾಪುರದ ಸಭೆ, ಶುಂಭನ ಸಭೆ, ನಮ್ಮ ಸಭೆ.
ಯಾಕೆ ಕೊಟ್ಟಿದ್ದೇನೆ? ಯಾಕೆ ಕೊಟ್ಟಿದ್ದೇನೆ ಅವಕಾಶ?
ಯಾಕೆ?
ನನ್ನ ತಂಗಿ ಮಗ ನನ್ನ ಅಳಿಯನೆನ್ನುವ ಕಾರಣಕ್ಕಾಗಿ ನಿನಗೆ ಅವಕಾಶ ಕೊಟ್ಟಿದ್ದೆ.
ನಮ್ಮೊಳಗೆ ಸಂಬಂಧ ಉಂಟು, ಮಾವ ಅಳಿಯನ ಸಂಬಂಧ.
ಏನು?
ಮಾವನ ಮೇಲೆ ಅಳಿಯನಿಗೆ ಸಲುಗೆ ಅಲ್ಲದೆ ಮತ್ತೆಂತದ್ದು ಹೇಳು?
ಏನು ಸಲುಗೆ? ಸಲುಗೆ
ಏನು ಆಗ್ಬಾರ್ದ?
ಇಲ್ಲವಾದರೆ ಕಾಡಿ ಅಂತ ಬಡ ಹುಡುಗಿ ಆಕೆ ನೀನು ಬಹಳವಾಗಿ ಹೊಗಳ್ತಿದ್ಯಲ್ಲ. ಏನು ಆಕೆ ಬಗ್ಗೆ ನಾನೇನು ತಿರಂತೆ ವರ್ತಿಸಿಕೊಂಡೆಯ?
ಯಾರೋ ಪರಸ್ತ್ರೀಯನ್ನು, ನಾನು ಊರಿನ ಹೆಣ್ಣು ಮಕ್ಕಳನ್ನು ಹೊಗಳಿದ್ದಲ್ಲ, ಅವಳು ಲೋಕದ ಮಾತೆ ಇದ್ದಾಳೆ, ಅವಳೇ ಸರ್ವೇಶ್ವರಿ, ಅವಳೇ ದೇವಿ.
ಎಲ್ಲ ವಿಚಾರವನ್ನು ತಿಳಿದುಕೊಂಡಿದ್ದೇನೆ. ಮತ್ತೆ ಯಾವುದು?
ದೇವಿ ಮಹಾತ್ಮೆಯನ್ನು ವಿವರಿಸಿದೆ. ಇನ್ನಾದ್ರೂ ಅರ್ಥ ಮಾಡಿಕೊಳ್ಳಿ.
ಮುಚ್ಚು ಬಾಯಿ ಮುಚ್ಚು.
ಯಾಕೆ
ದೇವಿ ಮಹಾತ್ಮೆಯ ಕಥೆ ನೀನು ಹೇಳಬೇಡ. ದೇವಿ ಮಹಾತ್ಮೆಯ ಕಥೆ ಎಲ್ಲರಿಗೂ ಗೊತ್ತುಂಟು.
ಯಾಕೆ ಹೇಳಬಾರ್ದು? ಏನು
ಈ ದೇವಿ ಮಹಾತ್ಮೆಯ ಕಥೆ ಕೇಳಿ ಕೇಳಿ ಎಲ್ಲರಿಗೆ ಸಾಕು ಸಾಕು ಆಗಿ ಹೋಗಿದೆ.
ಅಲ್ಲ, ನಿನಗೆ ಸಾಕಾಗಿರ್ಬೋದು, ಆದ್ರೆ ಅವರಿಗೆ ಸಾಕಾಗಲ್ಲ.
ನಿನ್ನ ಈ ಕಥೆ ಇದ್ರೆ ಅದು ಸಣ್ಣ
ಅವಳು ಅದೇ ಆಗಬೇಕು ಅಂತ ಹೇಳಿದ್ರೆ ನಾವು ಬಿಟ್ಟು ಕೊಡುವುದಕ್ಕಾಗ್ತದ?
ಮಕ್ಕಳಿದ್ರೆ ಅವರಿಗೆ ಪಾರಾಯಣ ಮಾಡಿ. ಆಕೆ ಬಗ್ಗೆ ಎಲ್ಲಾ ವಿಚಾರವನ್ನು ನಾನು ತಿಳಿದುಕೊಂಡಿದ್ದೇನೆ.
ಏನು?
ಸತ್ತವರ ಬಗ್ಗೆ ನಾನು ಯಾವತ್ತೂ ಆಲೋಚಿಸುವುದಿಲ್ಲ. ಯಾಕೆ? ಈ ಪ್ರಪಂಚದಲ್ಲಿ ನಾನು ಕೂಡ ಒಬ್ಬ ಗಂಡುಗಲಿಯಾಗಿ ಹುಟ್ಟಿದವನು.
ಕಲಿಶುಂಭ
ಗಂಡುಗಲಿಯಾಗಿ ಹುಟ್ಟಿದ್ದೇನೆ, ಗಂಡುಗಲಿಯಾಗಿ ಬರುತ್ತೇನೆ, ಗಂಡುಗಲಿಯಾಗಿ ಸಾಯುತ್ತೇನೆ.
ಇಷ್ಟೇ ಹೇಳು. ಶುಂಭ ಒಬ್ಬ ಬಂಟ. ಯಾರ ಬಂಟ?
ಪರಮೇಶ್ವರನ ಬಂಟ, ಅಲ್ವೇ?
ಶಿವಶಂಕರನ ಬಂಟ. ನಿನಗೆ ನೆಮ್ಮದಿ ಉಂಟಲ್ಲ
ಅದಕ್ಕೆ ನೋಡಿ, ಹಿಡಿದ ಛಲವನ್ನು ಯಾವತ್ತು ಬಿಡುವವನಲ್ಲ.
ಅಲ್ಲ.
ಮೂರು ಲೋಕಾಧೀಶ ಎನ್ನುವಂತ ಹೆಸರನ್ನು ಗಳಿಸಿದವ ನಾನು. ನಿನ್ನ ಈ ಕಟ್ಟು ಕಥೆಗಳನ್ನು ಕೇಳಿದ ಕ್ಷಣದಲ್ಲಿ ಏನು ಮೂರು ಲೋಕಾಧೀಶನಾಗಿರುವಂತ ಶುಂಭ ಹೆದರಿ ಸುಮ್ಮನೆ ಭಾವಿಸಿಕೊಂಡೆಯ?
ನಾನು ಸತ್ಯಕಥೆ ಹೇಳಿದ್ರೆ ನಿನಗೆ ಕಟ್ಟುಕತೆ ಅಲ್ವಾ?
ಮತ್ತೆ ರಕ್ತಬೀಜ, ನೀನೊಬ್ಬ ರಣಹೇಡಿ ರಣಹೇಡಿ ಎಂಬುದರಲ್ಲಿ ಸಂದೇಹವಿಲ್ಲ.
ನನಗೆ ಆಧಾರ ಬೇಕು, ಕೊಡಬೇಕು ನೀನು.
ಅದಕ್ಕೆ ನೋಡಿ, ಈ ಮೊದಲು ಕಳಿಸಿಕೊಟ್ಟಂತಹ ವೀರರು ಎಲ್ಲರೂ ಅಳಿದು ಹೋಗಿದ್ದಾರೆ. ಅವರಾಗಿ ಸಾಹಿತ್ಯ ಅಂತ ಭಯ ಅಲ್ವೇ ನಿನಗೆ?
ಸಾವಿನ ಭಯವೇ?
ಮತ್ತೆ ಅದಕ್ಕಾಗಿ ನಿನ್ನಲ್ಲೇ ಹೇಳು, ಅಂತ ಭಯ ನಿನ್ನಲ್ಲಿ ಉಂಟೆ ಅಂತ ಆದ್ರೆ ನೀನೊಂದು ಕೆಲಸ ಮಾಡು.
ಓಹೋ, ಏನು ಆದ್ರೆ ಇನ್ನೂ ಕೆಲಸ
ಕೈಗೆ ಬಲ ಎಲ್ಲ ತೊಡು, ಬೇರೆ ಬೇಡ, ಒಳಗಿತ್ತು.
ಬೇಡ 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 ಬೇಡ, ಆ ಶಬ್ದವನ್ನು ಮತ್ತೆ ಹೇಳಬೇಡ.
ಯಾಕೆ?
ನಿನಗೆ ಅನುಮಾನವಲ್ವೇ? ಯೋಚನೆ ಮಾಡಬೇಡ. ಇದು ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ರಣವಿಲ್ಯವನ್ನು ಕೊಟ್ಟಿದ್ದೇನೆ, ಹೋಗಿ ಜಯಶೀಲನಾಗಿ ಬಾ.